ವಿಮಾನ ದುರಂತಕ್ಕೆ ಕಾರಣಗಳು ಏನಿರಬಹುದು? ಅನುಭವಿ ಪೈಲಟ್ಗಳು ಏನು ಹೇಳ್ತಾರೆ? ಈ ಬ್ಲಾಕ್ ಬಾಕ್ಸ್ ಎಂದರೇನು? ಈ ಬ್ಲಾಕ್ ಬಾಕ್ಸ್ ಹೇಗೆ ಕಾರ್ಯನಿರ್ವಹಿಸುತ್ತದೆ? ಮೇ ಡೇ ಎಂದರೇನು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ಆ ಫ್ಲೈಟಲ್ಲಿ ಸುಮಾರು ಇನ್ನೂರ ನಲವತ್ತೆರಡು ಜನ ಪ್ರಯಾಣ ಮಾಡ್ತಾ ಇರ್ತಾರೆ. ಈ ಘಟನೆ ನೋಡಿ ಇಡೀ ದೇಶನೇ ಶಾಕಲ್ಲಿದೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕಾಡುತ್ತಿರೋ ಪ್ರಶ್ನೆ ಏನೆಂದರೆ, ಕ್ರಾಶ್ ಆಗೋದಕ್ಕೆ ರೀಸನ್ ಏನಿರಬಹುದು ಅಂತ. ಗುಜರಾತ್ನ ಅಹಮದಾಬಾದ್ನಲ್ಲಿರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ Air India flight, Boeing flight ಅದು A I one seven one London ಗಟ್ವಿಕ್ಕಿಗೆ ಹೋಗ್ತಾ ಇರುತ್ತೆ. ಇನ್ನೂರ ನಲವತ್ತೆರಡು ಜನ ಇರ್ತಾರೆ. ಇನ್ನೂರ ಮೂವತ್ತು ಪ್ಯಾಸೆಂಜರ್, ಹನ್ನೆರಡು ಕ್ರೂ ಮೆಂಬರ್ಸ್, ಹನ್ನೆರಡು ಜನರಲ್ಲಿ ಇಬ್ಬರು ಪೈಲಟ್. ಇನ್ನೂರ ನಲವತ್ತೆರಡು ಜನರಲ್ಲಿ ನೂರ ಅರವತ್ತೊಂಬತ್ತು ಇಂಡಿಯನ್ಸ್, ಐವತ್ತ್ಮೂರು ಜನ ಬ್ರಿಟನ್ ನ್ಯಾಷನಲ್, ಏಳು ಜನ ಪೋರ್ಚುಗೀಸ್, ಒಬ್ಬ ಕೆನಡಿಯನ್. ಆ ಪೈಲಟ್ ಟೇಕ್ ಆಫ್ ಆಗಿ ಜಸ್ಟ್ ಮೂವತ್ತೆಂಟು ಸೆಕೆಂಡಲ್ಲೇ ಸಿಗ್ನಲ್ ಲಾಸ್ ಆಗುತ್ತೆ. ಐದು ನಿಮಿಷದೊಳಗೆ ಹೋಗಿ ರೆಸಿಡೆನ್ಸಿ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ಗೆ ಹೋಗಿ ಕ್ರಾಶ್ ಆಗುತ್ತೆ. ಆರುನೂರ ಇಪ್ಪತ್ತೈದು ಅಡಿ ಹೈಟ್ ಹೋಗಿರುತ್ತೆ. ಗುಜರಾತ್ನ ಅಹಮದಾಬಾದ್ ಏರ್ಪೋರ್ಟ್ನಿಂದ ಲಂಡನ್ಗೆ ಹೊರಟಬೇಕಿದ್ದ ವಿಮಾನ ಕೇವಲ ಮೂವತ್ತೆರಡು ಸೆಕೆಂಡ್ನಲ್ಲಿ ನೆಲಕ್ಕೆ ಅಪ್ಪಳಿಸಿತು. ಸ್ಫೋಟಗೊಂಡು ಬೆಂಕಿಗೆ ಆಹುತಿಯಾಯಿತು. ಟೇಕ್ ಆಫ್ ವೇಳೆ ವಿಮಾನ ಪತನಕ್ಕೆ ಪ್ರಮುಖ ಕಾರಣಗಳು ಏನಿರಬಹುದು ಅಂತ ಅನುಭವಿ ಪೈಲಟ್ಗಳು ಹೇಳಿದ್ದಾರೆ. ಅದರಲ್ಲಿ ಮೊದಲನೆಯದು ವಿಮಾನದ ವಿದ್ಯುತ್ ಸಂಪರ್ಕ ಕಡಿತ ಆಗಿರಬಹುದು. ಎರಡನೆಯದು ಲಿಫ್ಟ್ ಮಾಡುವಲ್ಲಿ ತೊಂದರೆ, ಟೇಕ್ ಆಫ್ ಆದ ನಂತರ ಇಂಜಿನ್ ಫೇಲ್ಯೂರ್, ಟೇಕ್ ಆಫ್ ಆದ ಬಳಿಕ ತಾಂತ್ರಿಕ ದೋಷ ಆಗಿರುವ ಸಾಧ್ಯತೆ ಮತ್ತು ಎಕ್ಸಲೇಟರ್ ಫೇಲ್ಯೂರ್ ಫೇಲ್ಯೂರ್ ಆಗಿರಬಹುದು. ವೀಕ್ಷಕರೇ, ಯಾರು ಏನೇ ಹೇಳಿದರೂ ವಿಮಾನದಲ್ಲಿರುವ ಬ್ಲಾಕ್ ಬಾಕ್ಸ್ನಲ್ಲಿ ಅಸಲಿ ಸತ್ಯ ಇರುತ್ತೆ. ಪೈಲಟ್ಗಳ ಸಂಪೂರ್ಣ ಮಾತುಕತೆ, ನಿರ್ದೇಶನ, ಸಂದೇಶನಗಳು ರೆಕಾರ್ಡ್ ಆಗಿರುತ್ತೆ. ಫ್ಲೈಟ್ ಎಷ್ಟು ಹೈಟಲ್ಲಿತ್ತು ಮತ್ತು ಪೈಲಟ್ಗಳು ಯಾವ ರೀತಿ ಅದನ್ನು ಕಾರ್ಯನಿರ್ವಹಿಸ್ತಾ ಇದ್ರು ಎಲ್ಲವೂ ಸಹ ಬ್ಲಾಕ್ ಬಾಕ್ಸ್ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಈ ಬ್ಲಾಕ್ ಬಾಕ್ಸ್ನ ಪರಿಶೀಲನೆ ಬಳಿಕ ಏನಾಗಿದೆ ಅಂತ ಅಸಲಿ ಸತ್ಯ ತಿಳಿಯುತ್ತದೆ. ಈ ಮೇ ಡೇ ಕಾಲ್ ಎಂದರೇನು ಅಂದರೆ, ಮೇ ಡೇ ವಿಮಾನ ಪತನಕ್ಕೆ ಮುನ್ನ ಪೈಲಟ್ ಮೇ ಡೇ ಕಾಲ್ ಸಂದೇಶವನ್ನು ರವಾನಿಸುತ್ತಾರೆ ಎನ್ನಲಾಗಿದೆ. ಮೇ ಡೇ ಕಾಲ್ ಸಂದರ್ಶನದ ಅರ್ಥವೇನೆಂದರೆ, ಮೇ ಡೇ ಎಂಬ ಪದವು.